ಸಲ ಗೆದ್ದಿದ್ದೀರಾ, ಏನು ಹೇಳ್ತೀರಾ ಸರ್?
ಸರ್, ಎಲ್ಲ ಮತದಾರರಿಗೂ ನಾವು ಕೃತಜ್ಞತೆ ಹೇಳ್ತೀವಿ. ನಮ್ಮ ಮೇಲೆ, ನಮ್ಮ ತಂಡದ ಮೇಲೆ ವಿಶ್ವಾಸ ಇಟ್ಟು 13 ಜನ ತಂಡದಲ್ಲಿ 11 ವಿಜಯ ಆಗಿದ್ವಿ. 2 ಅಲ್ಪ ಮತದಲ್ಲಿ ಸೋತಿದ್ದೀವಿ. ಆದರೆ ನನಗೆ ಎದೆಗುಂದಿಲ್ಲ. ಇದೇ ಥರ ಎಲ್ಲ ಸಹಕಾರ ಕೊಟ್ಟರೆ ನಾವು ಮುಂದೆನೂ ಹಿಂಗೆ ದೇವರ ಅಭಿವೃದ್ಧಿ ಕಾರ್ಯಗಳು ಮುಗಿಸ್ಕೊಂಡು ಹಿಂಗೆ ನಡೆಸ್ಕೊಂಡು ಇನ್ನು ದೇವಸ್ಥಾನ ಅಭಿವೃದ್ಧಿ ಮಾಡಬೇಕು ಅಂತ ಇಲ್ಲೊಂದು ಚೌಟ್ರಿ ಕಟ್ಟಬೇಕು ಅಂದ್ಕೊಂಡಿದ್ದೀವಿ.
ಬೇಡ, ಚೌಟ್ರಿ ಕಟ್ಬೇಕಾಗ್ತೈತಿ. ರಾಮಮೂರ್ತಿ ಸಾಹೇಬರು ಕಟ್ಕೊಡ್ತೀವಿ ಅಂತ ಹೇಳಿದೆ.
ಅದಕ್ಕೆಲ್ಲರೂ ಸಹಕಾರ ಇದೆ ಅಂತ ಅಂದ್ಕೊಂಡಿದ್ದೀವಿ, ಹಾಗೆ ಆಗುತ್ತೆ.
ಭಗವಂತ ಇದ್ದಾನೆ, ಈಶ್ವರನ ದೇವರು ಇದ್ದಾರೆ, ನಮ್ಗೆ ಆಶೀರ್ವಾದ.
ಇರಿ ಇರಿ ಅಣ್ಣ, ಮಾತಾಡೋದು ಹೇಳಿ ಸರ್. ಸರ್, ಈ ಸಲ ಎಷ್ಟು ಓಟಿಂದ ಗೆದ್ದಿದ್ದೀರಾ ಸರ್?
ಸರ್, 131 ನಮ್ಮದು, 170 ಓಟಲ್ಲಿ 131 ನಾನೇ ಹೈಯೆಸ್ಟ್ ತೊಗೊಂಡಿರೋದು. ಇನ್ನೆಲ್ಲ ನಮ್ಮ ತಂಡನೇ 11 ಜನ ತೊಗೊಂಡಿದ್ದೀವಿ. ನಮ್ಮ ಸೆಕ್ರೆಟ್ರಿ, ಆಮೇಲೆ ಟ್ರೆಜರರು.
ಸರ್, ಈಗ ಅಜೆಂಡಾ ಏನಿದೆ ಸರ್? ಏನು ಎಲ್ಲ ಅಭಿವೃದ್ಧಿ ಮಾಡ್ತೀರಾ ಸರ್?
ಅಜೆಂಡಾ ನೆಕ್ಸ್ಟು ಈಗ ಇನ್ನೂ ಸದಸ್ಯರುಗಳನ್ನ ತೊಗೊಬೇಕು ನಾವು ಮುಂದಕ್ಕೆ.
ತುಂಬಾ ಕೆಲಸ ಮಾಡಿದ್ದೀರಾ ನೀವು
ಎಲ್ರಿಗೂ ಸದಸ್ಯತ್ವ ಕೊಟ್ಟು
ಚೌಟ್ರಿ ಕಟ್ಟಬೇಕು.
ಎಲ್ರನ್ನೂ ಒಟ್ಟಾಗಿ ಕರ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ತುಂಬ ಜನಕ್ಕೆ ಅಸಮಾಧಾನ ಇದೆ, ಸದಸ್ಯತ್ವ ಕೊಟ್ಟಿಲ್ಲ ಅಂತ. ಆ ಸದಸ್ಯತ್ವಗಳು ಕೊಟ್ಟು ಎಲ್ರಿಗೂ ಒಬ್ಬ ಮತದಾರನ ಮಾಡಿ ಇನ್ನೂ ಅವ್ರ ಹತ್ರ ಪ್ರೀತಿ ವಿಶ್ವಾಸ ಗಳಿಸ್ಬೇಕು ಅಂದ್ಕೊಂಡಿದ್ದೀವಿ.
sir? Road
ನಿಮಗೆ ಮತ ಕೊಟ್ಟಿರೋಂಥ ಜನ, ನಿಮಗೆ ಮತ ಕೊಟ್ಟಿದ್ದಾರಲ್ಲ, ಅವ್ರಿಗೆಲ್ಲ ಇವತ್ತೇನು ಹೇಳ್ತೀರಾ ಸರ್?
ಸರ್, ಎಲ್ರಿಗೂ ನನ್ನ ಧನ್ಯವಾದಗಳು ಮತ್ತು ಸಹಕರಿಸಿದ್ದಕ್ಕೆ ಮತ್ತು ನನಗೆ ಹೆಗಲು ಕೊಟ್ಟಿದ್ದಕ್ಕೆ ಎಲ್ರಿಗೂ ನಾನು ಆಭಾರಿಯಾಗಿದ್ದೇನೆ.
thank
ವಿಶೇಷವಾಗಿ ಬೇರೆ ಇದಲ್ದಿರ, ಈಗ ಚೌಟ್ರಿ ಅಲ್ದಿರ ಬೇರೆ ಬೇರೆ ಕಾರ್ಯಕ್ರಮಗಳೇನಾದರೂ ಇದೆಯಾ ಸರ್?
ಇದೇ ಸರ್, ಇನ್ನು ಸಾಮಾಜಿಕ ಕಾರ್ಯಕ್ರಮಗಳು ಅಂದರೆ ನಮ್ಮ ಜನಾಂಗಕ್ಕೆ ಒಂದು ಪ್ರೋತ್ಸಾಹಧನ, ಇದು ಪ್ರತಿಭೆಗೆ ಗುರುತಿಸಿ ವಿದ್ಯಾಭ್ಯಾಸದಲ್ಲಿ ಯಾರು ಚೆನ್ನಾಗಿ 90 ಮಾರ್ಕ್ಸ್ ಮೇಲೆ ತೆಗೆದಿರ್ತಾರೆ ಅವ್ರಿಗೆಲ್ಲ ಒಂದಿಷ್ಟು ಪ್ರೋತ್ಸಾಹಧನ ಕೊಡೋಣ, ಎಜುಕೇಷನ್ಗೆ ಹೆಲ್ಪ್ ಮಾಡೋಣ ಅನ್ನಿದೆ. ಆಮೇಲೆ ಯಾರು ಬಡವರಿಗೆ ಆರೋಗ್ಯ ಇದ್ದಿದ್ರೆ ಅವ್ರಿಗೇನಾದ್ರು ಸ್ವಲ್ಪ ಸಹಾಯ ಮಾಡೋದು, ಇವೆಲ್ಲ ಇದೆ.
okay sir, thank you sir.
Thank you.